ಹಾಯ್ ಗಾಯ್ಸ್, ನಮಸ್ತೆ. ಫೈನಲಿ ನಾವಿರೋದೇ ನಮ್ಮ ಜರ್ನಿಯ ಲಾಸ್ಟು ಪ್ಲೇಸ್ ಆದಂತಹ ವಾರಣಾಸಿ, ಅಂದರೆ ಕಾಶಿದಲ್ಲಿ. ಮಾರ್ನಿಂಗ್ ಎಲ್ಲ ಎದ್ದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಹೋಗ್ತಿರೋದೇ ಗಂಗಾ ನದಿದಲ್ಲಿ ಸ್ನಾನ ಮಾಡೋಕ್ಕೆ. ಫುಲ್ಲು ಚಳಿ ಇತ್ತು ಗಾಯ್ಸ್, ಬಿಸಿಲೇ ಬಂದಿಲ್ಲ. ಬಟ್ ನಾವು ಮಾರ್ನಿಂಗೇ ಆ ಚಳಿದಲ್ಲಿ ನದಿದಲ್ಲಿ ಸ್ನಾನ ಮಾಡೋಕೆ ಹೋಗ್ತಾಯಿದ್ದೀವಿ. ಆಟೋದಲ್ಲಿ ಹೋಗಿ ಇಳ್ಕೊಂಡು, ರೋಡ್ ಚಿಕ್ಕದಾಗಿರೋದ್ರಿಂದ ಆಟೋಗಳು ಹೋಗೋಕ್ಕಾಗಲ್ಲ. ಸೊ ಅಲ್ಲಿಂದ ನಾವು ನಡ್ಕೊಂಡೇ ಹೋಗ್ತಾಯಿದ್ದೀವಿ. ನಾವು ಹೋಗ್ತಿರೋದೇ ಕೇದಾರ್ ಘಾಟ್ಗೆ. ನಾವು ಕೇದಾರ್ ಘಾಟಲ್ಲೇ ಸ್ನಾನ ಮಾಡ್ತಿರೋದು. ಆಲ್ಮೋಸ್ಟ್ ಇಲ್ಲಿ 75 ಘಾಟ್ಸ್ ಇದ್ದಾವೆ. ಹನುಮಾನ್ ಘಾಟ್, ರಾಮ್ ಘಾಟ್, ಮಣಿಕರ್ಣಿಕಾ ಘಾಟ್, ಹರಿಶ್ಚಂದ್ರ ಘಾಟ್ ಅಂತ ನಾವು ಕೇದಾರ್ ಘಾಟ್ಗೆ ಹೋಗ್ತಾಯಿದ್ದೀವಿ. ಇಲ್ಲಿ ಹೋಗಿ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಸ್ನಾನ ಮಾಡ್ತಾಯಿದ್ರು, ಬೋಟಿಂಗ್ ಹೋಗಿದ್ರು. ರೆಡಿ ಆಗ್ತಾ ಇದ್ದಾಳೆ ನೀರಲ್ಲಿ ಇಳಿಯೋಕ್ಕೆ. ಅನ್ನಿಸ್ತಿದ್ಯಾ ನಿಂಗೆ? ಏನ್ ಅನ್ನಿಸ್ತಿದೆ? ವಾಟರ್ ನೋಡ್ಬಿಟ್ಟು ಏನ್ ಅನ್ನಿಸ್ತಾ ಇದೆ? ರೆಡಿ ಮಾಡ್ತಾ ಇದ್ದಾಳೆ. ನದಿಯಲ್ಲಿ ಸ್ನಾನ ಮಾಡ್ಬೇಕು, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಹೇಳಿ ಚಳಿದಲ್ಲಿ? ಎಕ್ಸ್ಪೀರಿಯನ್ಸ್ ಹೇಳಿ. 4 ಸತಿ ಬಂದಿದ್ದೀರಲ್ಲ.
ಇದು 5ನೇ ಸರಿ ನಾನು ಬಂದಿರೋದು.
ಓಕೆ.
ಪುಣ್ಯ ಸ್ಥಳ.
ಓಕೆ.
ಕಾಶಿ ವಿಶ್ವನಾಥಂದು ದೇವಸ್ಥಾನ. ಇಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತಂತೆ. ಎಲ್ಲ ಚಳಿ ಅನ್ಬಾರ್ದು, ಬಿಸಿಲು ಅನ್ಬಾರ್ದು, ಸ್ನಾನ ಮಾಡಿ ದೇವ್ರ ನಮಸ್ಕಾರ ಮಾಡಿ.
ಓಕೆ.
ಹೋಗ್ಬೋದು.
ನೀವ್ ಯಾಕೆ ಸ್ನಾನ ಮಾಡಲ್ಲ?
ನೀವ್ಯಾಕೆ ಸ್ನಾನ ಮಾಡಲ್ಲ?
ನಾನು ಮಾಡ್ತೀನಮ್ಮ. ಈಗ ತಲೆ ಮೇಲೆ ಹಾಕ್ಕೊಂತೀನಿ, ಸ್ನಾನ ಮಾಡ್ಕೊಂಡು ಹೋಗ್ತೀನಿ.
ರೂಮಲ್ಲೇ ಮಾಡ್ಕೊಂಡ್ ಬಂದಿದ್ದೀರಾ? ಓಕೆ.
ನನಗೆ 70 ವರ್ಷ ಆಯಿತು, 70 ವರ್ಷ ಆಯಿತು, ವಯಸ್ಸಾಯಿತು ಮುಖ.
ಪ್ರೋಕ್ಷಣೆ ಮಾಡ್ಕೊಂತಾರೆ.
ಲಾಸ್ಟು 4 ಟೈಮ್ ಸ್ನಾನ ಮಾಡಿದ್ರಾ?
4 ಸಲ ಪೋಷ ಸ್ನಾನ ಮಾಡ್ತೀವಿ, ಗಂಗಾ ಪೂಜೆ ಮಾಡ್ತೀವಿ, ಆರತಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಪೂಜೆ ಮಾಡ್ತೀವಿ.
ಓಕೆ okay ಓಕೆ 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 ತಾತ ಬಾಯ್. ನಾನು ಪಿಕ್ ತೆಗ್ದು ಅನ್ಕೋ. ಎಕ್ಸ್ಪೀರಿಯನ್ಸ್ ಅನ್ನೋ ದೀಕ್ಷಾ.
ಎಕ್ಸ್ಪೀರಿಯನ್ಸ್ ಇಲ್ಲ, ಫಸ್ಟ್ ಟೈಮ್ ಬರ್ತಾ ಇರೋದು.
ಓಕೆ.
ಅಷ್ಟೇ ನೋಡ್ಬೇಕು.
ಈ ನದಿದಲ್ಲಿ ಸ್ನಾನ ಮಾಡಬೇಕು ಚಳಿಯಲ್ಲಿ ಹೆಂಗಿದೆ, ಏನ್ ಅನಿಸ್ತಾ ಇದೆ?
ಏನ್ ಅನ್ಸುತ್ತೆ ಎಕ್ಸ್ಪೀರಿಯನ್ಸ್ ಆಗಕ್ಕೂ ಮುಂಚೆ ಅನ್ಸುತ್ತೆ.
ಓಕೆ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಅವಾಗ. ಅತ್ತೆ ಯಾಕೆ ಸುಸ್ತಾಕೋತಿದ್ಯಾ?
ನೀರಲ್ಲಿ ಆಡಕ್ ಬಿಡ್ತಾರೋ ಇಲ್ಲೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಆಡ್ಬೇಕಾ ಆಡ್ಬಾರ್ದಾ?
ಆಡ್ಬೇಕು ಅನ್ಸುತ್ತೆ, ನೋಡಿದ್ರೆ ನೀರು ತಣ್ಣಗಿದ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡೋದು.
ಬಿಡ್ಸೋಣ ಅತ್ತೆ, ಆಟ ತಾನೇ ಆಡ್ಸೋಣ. ನಾವು ಸ್ನಾನ ಮಾಡಕ್ ಹೋಗ್ತಾ ಇದೀವಿ ಇವಾಗ. ಇಲ್ಲೇ ಸ್ನಾನ ಮಾಡ್ತಾ ಇದೀವಿ. ಆ ಕಡೆ ಹೋಗಿ ಸ್ನಾನ ಮಾಡ್ಬೇಕಂದ್ರೆ ಬೋಟಲ್ಲಿ ಪರ್ ಹೆಡ್ಗೆ 250 ಆಗುತ್ತೆ.
ಶೇರಿಂಗ್ ಹೋದ್ರೆ 200 ರುಪೀಸು, 50 ರುಪೀಸ್ ಡಿಫ್ರೆನ್ಸ್ಗೆ ಹೋಗ್ತಾ ಇಲ್ಲ, ಇಲ್ಲೇ ಸ್ನಾನ ಮಾಡ್ತಾ ಇದ್ದೀವಿ.
ಕಮ್ಮಿ ಆಗುತ್ತೆ ಅಷ್ಟೇ.
ಬೋಟಿಂಗ್ ಕ್ಯಾನ್ಸಲ್ ಆಗೋಯ್ತು ಅಷ್ಟೇ ಗೈಸ್.
ಏ ಇಲ್ಲ, ಸ್ನಾನ ಮಾಡಿ ಬೋಟಲ್ಲೇ ಹೋಗೋದು.
ಹಾಂ, ಓಕೆ, ಸಾರಿ ಗೈಸ್. ಸ್ನಾನ ಆದ ನಂತರ ಬೋಟಿಂಗ್ ಹೋಗ್ತೀವಿ.
ಸ್ನಾನ ಮಾಡ್ಕೊಂಡು ಬೋಟಲ್ಲಿ ಹೋಗ್ತಾ ಇದೀವಿ. ಇಡ್ಲಿ ವಡೆ ಮಾಡ್ತಾ ಇದ್ದಾರೆ. ಜೀತಿಗೆ ಇಡ್ಲಿ ಬೇಕಂತೆ.
ದುಡ್ಡೆ.
ನೋಡಿ ಫ್ರೆಂಡ್ಸ್, ಇವರು ಪುಣ್ಯ ಪೂಜೆ ಮಾಡಿಸ್ತಾ ಇದ್ದಾರೆ ಕಾಶಿದಲ್ಲಿ.
ನಾನು ಎರಡು ಸೇರಿಸು ದೊಡ್ಡವರು ಹೆಚ್ಚು ಹೋದವರು ಅವ್ರಿಗೆ ಶಾಂತಿ ಥರ ಆಗಲಿ.
ದೊಡ್ಡವ್ರಿಗೆ, ಯಾರ್ಯಾರು ಸತ್ತಿದವ್ರಿಗೆ ಅವ್ರಿಗೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ಶಾಂತಿ ಸಿಗ್ಲಿ ಅಂತೆಲ್ಲ ಪೂಜೆ ಮಾಡಿಸ್ತಾ ಇದ್ದಾರೆ. ಇವಾಗ ಸ್ನಾನ ಮಾಡಕ್ ಹೋಗ್ತಾ ಇದೀವಿ. ಬಾಯ್.
ಒಬ್ಬೊಬ್ರದ್ದು ದೃಶ್ಯ ತೋರಿಸ್ತೇವಿ ರೀ ಗೈಸ್.
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಇಲ್ಲಿ.
ಕಾಶಿಯಲ್ಲಿ.
ಕಾಶಿಗ್ ಬಂದಿದೀವಿ. ನೋಡಿ ಎಷ್ಟು ಜನ ಇದ್ದಾರೆ. ನಮ್ KR market ತರಾನೇ ಇದ್ದಾರೆ ಸೇಮ್. 1 o'clock ಹೋಗಿದ್ದಕ್ಕೆ 3:11ಗೆ ದರ್ಶನ ಮುಗಿಸ್ಕೊಂಡು ವಾಪಸ್ ಬಂದಿದೀವಿ ನೋಡಿ ಫ್ರೆಂಡ್ಸ್.
ಫೋನ್ ಇವಾಗ ಕೈಗೆ ಸಿಕ್ತು ಗೈಸ್.
ಫೋನ್ ಅಲೋ ಇಲ್ಲ ಒಳಗೆ. ಕಾಶಿ ವಿಶ್ವನಾಥ ದರ್ಶನ ಮಾಡ್ಕೊಂಡು ಆಚೆ ಬಂದಿದೀವಿ.
ಎಲ್ಲ ಮುಂದೆ ನಡ್ಕೊಂಡು ಹೋಗ್ತಾವ್ರೆ ಊಟಕ್ಕೆ.
ಯಾರು ಮುಂದೆ ಹೋಗ್ತಾ ಇದಾರೆ. ಇವಾಗ ಹೋಗಿ ಊಟ ಮಾಡ್ಬಿಟ್ಟು ನೆಕ್ಸ್ಟ್ ಶಾಪಿಂಗ್ ಹೋಗ್ಬೇಕು. ತಿಂತಾ ಇದೀವಿ. ಊಟ ತಿಂತಾ ಇದ್ರು ಫ್ರೆಂಡ್ಸ್, ನಾವು ತಗೊಂತಾ ಇದೀವಿ. ಓಕೆ ಓಕೆ ಫ್ರೆಂಡ್ಸ್, ತಿನ್ಬಿಟ್ ಮಾಡ್ತಿದೀವಿ. ಏನು ಅಂತ ಗೊತ್ತಿಲ್ಲ, ಆದ್ರೂ ಇವಳು ತಿಂತಾ ಇದ್ದಾಳೆ. ಚಾಕೋಸ್ ತಿನ್ಕೊಂಡು ಜೀತಿ ಜೊತೆ ಗಂಗಾ ಆರತಿ ನೋಡಕ್ ಹೋಗ್ತಾ ಇದೀವಿ. ಹೇಳು, ಎಲ್ಲಿ ಹೋಗ್ತಾ ಇದೀವಿ?
ಎಲ್ಲೋಗ್ತಾ ಇದೀವಿ? ಗಂಗಾ ಆರತಿ And boating.
ಚೆನ್ನಾಗಿರುತ್ತಾ? Boating ಹೋಗ್ತಾ ಇದೀವಾ? ಓಕೆ. ಚಾಕೋಸ್, ಅವಿಸ್ ಚಾಕೋಸ್.
ತಿನ್ಬಿಟ್ಟೆಲ್ ತಿನ್ಬಿಟ್ಟೆಲ್ಲು ತಿನ್ನು. ಹೆಂಗೈತೆ ಚಾಕಸ್ ಇವಾಗ? ಚಾಕಸ್ ಹೆಂಗೈತೆ? ಎಲ್ಲಲ್ಲಿ?
ಚಾಕೋಸ್ ಅಂದ್ರೆ ಇಷ್ಟನಾ ನಿಂಗೆ? ಚಾಕೋಸ್ ಅಂದ್ರೆ ಇಷ್ಟನಾ? ಓಕೆ.
ಎಷ್ಟಿಷ್ಟ?
ಇವಾಗ ಯಾವ್ಯಾವ ಪ್ಲೇಸ್ ನೋಡಕ್ ಹೋಗ್ತಾ ಇದೀವಿ? ಯಾವ್ಯಾವ ಪ್ಲೇಸ್ ನೋಡಕ್ ಹೋಗ್ತಾ ಇದೀವಿ?
ಬೋಟಿಂಗ್.
ಹಾ, ಎಷ್ಟು ಸತಿ ಬೋಟಿಂಗ್ ಹೋಗಿದ್ದೆ ನೀನು?
2 ಟೈಮ್.
ಎಲ್ಲೆಲ್ಲಿ? ಇವಾಗ ಥರ್ಡ್ ಬೋಟಿಂಗ್ ತಾನೇ?
ಆಮೇಲೆ ಥರ್ಡ್ ಬೋಟಿಂಗ್ ಹೋಗ್ತೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಬೋಟಿಂಗ್ ಹೋಗ್ತಾ ಇದ್ದೀವಿ. ಫುಲ್ ಪ್ಯಾಕ್,
ಎಲ್ಲ ಡೌ ಬಿಡ್ತಾರೆ ಗೈಸ್.
ಫುಲ್ ಪ್ಯಾಕ್.
ಚಳಿ ಚಳಿ ಫ್ರೆಂಡ್ಸ್ ಇಲ್ಲಿ ಫುಲ್ಲು.
ಇಲ್ಲ ಗೈಸ್, ಎಲ್ಲರೂ ಸುಳ್ಳು ಡೌ
ನೋಡಿ
7 days
ಬಿಡ್ತಾರೆ.
ಎಲ್ಲಾರು ಸ್ವೆಟರ್ಸ್ ಹಾಕೊಂಡು ಓಡಾಡ್ತಾ ಇದಾರೆ. ಬಿಸಿ ಬಿಸಿ ಕಾಫಿ, ಟೀ, ಶಾಪಿಂಗ್ ಎಲ್ಲ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ನಾಯಿಗೂ ಬಟ್ಟೆ.
ready first.
ನೋಡಿ ಇವನು ಎಮ್ಮೆ, ಇವನಿಗಂತೂ ಚಳಿನೇ ಆಗಲ್ಲ.
ಇಲ್ಲಪ್ಪ, ಕ್ವಶನ್ ಕೇಳ್ತೀನಿ, ಸೈಕ್ ಆಗ್ತಾರೆ. ನಿಮ್ಮ ಹೆಸರೇನು?
ಗೊತ್ತಿಲ್ಲ ಗೊತ್ತಿಲ್ಲ,
Say your name in English.
I don't know.
ಇದು ಮೂಗ್ ನೈ.
ಫುಲ್ ಪ್ಯಾಕ್ ಹಾಕ್ಬಿಟ್ಟು ಬಂದವ್ರೆ ವೇದ ಅವರು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಜ್ಜಿ ಹೆಣಗಳು ಸುಡೋ ಜಾಗ ತೋರಿಸ್ತಾರಂತೆ. ಹೋಗ್ತಾ ಇದೀವಿ ಕ್ಯೂರಿಯಸ್ ಆಗಿ. ಫಸ್ಟ್ ಟೈಮ್ ಲೈಫಲ್ಲಿ ಕಾಶಿಗೆ ಬಂದಿದೀವಿ. ಅದು ತುಂಬಾ ಯಂಗ್ ಏಜಲ್ಲಿ ಕಾಶಿಗೆ ಬಂದಿದೀವಿ.
7 ಡೇಸ್ ಅಲ್ಲಿ 3 ವೆದರ್ಸ್ ನೋಡಿದೀವಿ.
7 ಡೇಸ್ ಅಲ್ಲಿ ಸ್ಟಾರ್ಟಿಂಗ್ ಬಂದಾಗ ಫುಲ್ ಬಿಸಿಲಿತ್ತು, ಆಮೇಲೆ ಮಳೆ ಇತ್ತು, ಇವಾಗ ಫುಲ್ ಚಳಿ.
ಫುಲ್ ಚಳಿ, ಕಂಟ್ರೋಲ್ ಮಾಡಕ್ ಆಗ್ತಲ್ಲ ಚಳಿ.
ಅಲ್ಲಾಡ್ಸ್ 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 ಮಾಡಿ ಫುಲ್ಲು ಶೇಕಿಂಗು.
ಫೈನಲಿ ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ನಮ್ಮ ಅತ್ತೆ ಫುಲ್ ಪ್ಯಾಕ್ ಆಗ್ಬಿಟ್ಟಿದ್ದಾರೆ ನೋಡಿ, ಕುಂಟ್ಕೊಂಡು ಕುಂಟ್ಕೊಂಡು ಇಳಿತಾ ಇದ್ದಾರೆ. ಕಾಲ್ ನೋವು ಬಂದಿದೆ 7 ಡೇಸ್ ಇಂದ.
ಲೈಟಿಂಗ್ ತೋರ್ಸೆ.
ನೋಡಿ ಲೈಟಿಂಗ್ಸ್ ಈ ತರ ಇದೆ ಗಂಗಾರತಿಗೆ.
ಗೈಸ್, ಇಲ್ಲೇ ಬಂದು ಗಂಗಾರತಿ ನೋಡ್ತೀವಿ.
ಇವಾಗ ಬೋಟಿಂಗ್ ಹೋಗ್ತಾ ಇದೀವಿ. ನೆಕ್ಸ್ಟ್ ಇಲ್ಲೇ ಬಂದು ಗಂಗಾರತಿ ನೋಡ್ತೀವಿ, ಅದನ್ನು ವಿಡಿಯೋ ಮಾಡಿ ತೋರಿಸ್ತೀವಿ ಫ್ರೆಂಡ್ಸ್. ಎಲ್ಲ ಬೋಟಿಂಗ್ಸ್ ಹೋಗ್ತಾ ಇದಾರೆ.
ಪಾಪ ಹಿಂಗ ಬಂದ್ಬಿಟ್ಟೆ ಮಾಡ್ತಾ ನಿಂದು.
ರತ್ನಮ್ಮ ಅಜ್ಜಿ ಇವತ್ತು ತಾತ ರೂಮಲ್ಲೇ ಇದಾರೆ ಅಂತ ಓಡಿ ಓಡಿ ಹೋಗ್ತಾ ಇದಾರೆ ಫ್ರೆಂಡ್ಸ್ ಮುಂದೆಗಡೆ.
ನಮ್ಕಿಂತ
ಅಲ್ಲಿ ಬೋಟಿಂಗ್.
ಕುತ್ಕೊ ಇಲ್ಲೇ, ಕುತ್ಕೊ ಇಲ್ಲೇ.
ಹೇ ಅಯ್ಯನು
Hi, finally boating and Ganga Aarti ನೋಡೋದಿಕ್ಕೆ ಬರ್ತಿದೀವಿ. ಮತ್ತೆ ಅಲ್ಲಿ
ಸ್ಟಾರ್ಟಿಂಗ್ ಇಂದ ಹಂಗೆ ನಿಂತ್ಕೊಂಡೆ.
ಅಂತ ಇದೆ. ಅಲ್ಲಿವರೆಗೂ 64 ಘಾಟು. ಅದರಲ್ಲಿ ಪಕ್ಕದಲ್ಲಿರೋ ಕರ್ನಾಟಕ ಭವನ, ಎಲ್ಲಿ ಹರಿಶ್ಚಂದ್ರ ಘಾಟ್ ಪಕ್ಕ ಸತ್ಯ ಹರಿಶ್ಚಂದ್ರ ಇದಾರಲ್ಲ ರಾಜ ಗೊತ್ತಾ, ಅವರು ಬಾಡಿ ಸುಡ್ತಾ ಇದ್ದಂತ ಜಾಗ ಅದು. ಅದು ಬಾಡಿ ಫೈರ್ ಆಗ್ತಾ ಇದಾರೆ ನೋಡಿ.
ಫ್ರೆಂಡ್ಸ್, ನಾವು ಸ್ಯಾರಿ ಶಾಪಿಂಗ್ ಅಂತ ಹೋಲ್ಸೇಲ್ ಸ್ಯಾರಿ ಅಂಗಡಿಗೆ ಬಂದಿದ್ದೀವಿ. ಎಲ್ಲ ಫುಲ್ ಮ್ಯಾನುಫ್ಯಾಕ್ಚರ್ ಮಾಡಿರೋದು ನೋಡಿ.
ಇಲ್ಲಿ ಮಾಡ್ತಾರೆ ಅಂತ
ಇದೆಲ್ಲ ಮಗ್ಗ ಇವರೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಮ್ಯಾನುಫ್ಯಾಕ್ಚರ್ ಮಾಡಿ ಎಲ್ಲ ಹಂಗೆ ಸೇಲ್ಗೆ ಇಟ್ಟಿದ್ದಾರೆ ನೋಡಿ.
ನಮ್ಮ ಮಾವ ಅವ್ರು ನೋಡೋದು.
ನಮ್ಮ ಅತ್ತೆನೂ ನಮ್ಮ ಮಾವ ಕೂತಿದ್ದಾರೆ ಇಲ್ಲಿ ಸ್ಯಾರೀಸ್ ನೋಡ್ಕೊಂಡು.
ನಾವು ಬಂದಿದೆ ಶಾಪಿಂಗು. ಫೈನಲಿ ಕಾಶಿಯಲ್ಲಿ ಮುದ್ದೆ, ಸೊಪ್ಸಾರು, ಸ್ವೀಟ್ ಪಾಸ್ತಾ ಮತ್ತು ಪಲ್ಯ ಹಾಕಿದ್ದಾರೆ.